ಪುನೀತ್ ಪುಣ್ಯಶ್ರಮಕ್ಕೆ ದವಸ ಧಾನ್ಯ ವಿತರಿದ ಅಂಬಿರಾಜ್ ಮ್ಯಾಕಲ್.
ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ.
ಸಿಂಧನೂರು ನಗರದ ಪುನೀತ್ ಪುಣ್ಯಶ್ರಮಕ್ಕೆ ನಮ್ಮ ಕರ್ನಾಟಕ ಸೇನೆ ತಾಲೂಕಾಧ್ಯಕ್ಷ ಅಂಬಿರಾಜ್ ಮ್ಯಾಕಲ್ ಅವರಿಂದ ಪ್ರತಿ ತಿಂಗಳ ಬಡ ಕುಟುಂಬಗಳನ್ನು ಗುರುತಿಸಿ ದವಸ ಧಾನ್ಯಗಳು, ಹಣ್ಣು ಹಂಪಲಗಳನ್ನು ನೀಡುತ್ತಿದ್ದು, ಇಂದು ನಗರದ ಪುನೀತ್ ಪುಣ್ಯಶ್ರಮದ ವೃದ್ಧರಿಗೆ ಬ್ರೆಡ್, ಹಣ್ಣು ಹಂಪಲ ಹಾಗೂ ಒಂದು ಚೀಲ ಅಕ್ಕಿಯ ಮೂಟೆಯನ್ನು ವಿತರಿಸಿದರು. ಸಾಮಾಜಿಕ ಕಳಕಳಿಯುಳ್ಳ ಅಂಬಿರಾಜ್ ಮ್ಯಾಕಲ್ ಅವರು ನೂರಾರು ಬಡ ಕುಟುಂಬಗಳಿಗೆ ಹಾಗೂ ಅನಾಥಾಶ್ರಮಗಳಿಗೆ ರಾಜ್ಯಾಧ್ಯಕ್ಷ ಬಸವರಾಜ ಪಡಕೋಟಿ ಅವರ ಆಶಯದಂತೆ ನಮ್ಮ ಕರ್ನಾಟಕ ಸೇನೆ ಸಂಘಟನೆ ಮೂಲಕ ತಮ್ಮ ಕಾರ್ಯಕರ್ತರ ಜೊತೆಗೆ ಸೇರಿ ತಮ್ಮ ಕೈಲಾದ ಸಹಾಯ ಮಾಡುತ್ತಿರುವುದು ಶ್ಲಾಘನೀಯವಾಗಿದೆ ಎಂದು ಪುನೀತ್ ಪುಣ್ಯಶ್ರಮದ ಸಂಸ್ಥಾಪಕ ಹಂಪಯ್ಯ ಸ್ವಾಮಿ ಹಿರೇಮಠ್ ಅವರು ಅಭಿಮತ ವ್ಯಕ್ತಪಡಿಸಿ, ಅಂಬಿರಾಜ್ ಅವರಿಂದ ಆಶ್ರಮಗಳಿಗೆ, ಬಡ ಕುಟುಂಬಗಳಿಗೆ ಸೇವಾ ಕಾರ್ಯ ಮಾಡಲು ದೇವರು ಇನ್ನೂ ಹೆಚ್ಚಿನ ಶಕ್ತಿ ನೀಡಲಿ ಎಂದು ಹಾರೈಸಿದರು. ಇದೇ ಸಂದರ್ಭದಲ್ಲಿ ಶೇಖ್ ಆಸಿಫ್ ಅವರನ್ನು ಆಟೋ ಚಾಲಕರ ಸಂಘದ ಅಧ್ಯಕ್ಷರನ್ನಾಗಿ, ಇಮ್ರಾನ್ ತಾಲೂಕ ಯುವ ಘಟಕ ಅಧ್ಯಕ್ಷನಾಗಿ ಸೇರ್ಪಡೆ ಮಾಡಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಸಂಘದ ಪದಾಧಿಕಾರಿಗಳಾದ ಮನು, ಅಬ್ದುಲ್ ಸಾಬ್, ಮಾರುತಿ, ಸೂರಿ, ಶರೀಫ್, ಅಮರ್, ಅಶೋಕ್ ಉಪಸ್ಥಿತರಿದ್ದರು.
ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ.
ತಾಲೂಕಾ ಎಲ್ಲ ಪದಾಧಿಕಾರಿಗಳ ಒಂದು ಆಶೀರ್ವಾದದೊಂದಿಗೆ ಈ ಸೇವಾ ಕಾರ್ಯಕ್ರಮವನ್ನು ಪ್ರತಿ ತಿಂಗಳನ್ನು ಯಾವುದೇ ಒಂದು ಮೂಲೆಯಲ್ಲಿ ಮಾಡ್ತಾನೆ ಇದ್ದೀವಿ. ಈ ಸೇವಾ ಕಾರ್ಯಕ್ರಮವು ಇವತ್ತು ಇಲ್ಲಿ ಮಾಡುವುದು ಉದ್ದೇಶ ಏನಂದರೆ, ನಾನು ಫೇಸ್ಬುಕ್ನಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಈ ಪುನೀತ್ ರಾಜ್ಕುಮಾರ್ ಅವ್ರದ್ದು ಒಂದು ಸೇವಾ ಆಶ್ರಮ ಇದೆ ಎಂದು ತಿಳಿದುಕೊಂಡು, ಈ ಸೇವಾ ಆಶ್ರಮಕ್ಕೆ ನಮ್ಮದೇ ಆದಂತಹ ಒಂದು ತಿಂಗಳ ಸೇವಾ ಕಾರ್ಯಕ್ರಮವನ್ನು ಮಾಡುವುದು ಉದ್ದೇಶದಿಂದ ಇವತ್ತೊಂದು ಸೇವಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದರ ಜೊತೆಗೆ ಸ್ವಲ್ಪ ಆ, ಸೇರ್ಪಡೆ ಕಾರ್ಯಕ್ರಮನೂ ಇದೆ ಇದರಲ್ಲಿ. ಈ ಸೇರ್ಪಡೆ ಆಗ್ತಿರುವವರಿಗೆ ನಂದು ಒಂದು ದೊಡ್ಡ ಸೂಚನೆಯನ್ನು ನೀಡ್ತಾ ಇದ್ದೀನಿ. ಸೇರ್ಪಡೆ ಎಂದರೆ, ಸಂಘಟನೆ ಎಂದರೆ ಸೇರ್ಪಡೆಯುವುದು ಎಲ್ಲ ಸಹಜವಾಗಿ ಭಾಳ ಮಂದಿ ಬರ್ತಿರ್ತಾರೆ, ಓದ್ತಿರ್ತಾರೆ. ಆದರೆ ನನ್ನ ಸಂಘಟನೆಯಲ್ಲಿ ಸೇರ್ಪಡೆ ಮಾಡೋರಿಗೆ ಮೊದಲನೇದಾಗಿ ಹೇಳುವುದು, ನಮ್ಮ ಸ್- ಸಂಘಟನೆಯಲ್ಲಿ ಯಾವುದೇ ಅಧಿಕಾರಿಗಳಲ್ಲಿ ಲೋಪದೋಪವಿದೆ ಅಂತ ಹೇಳಿಕೆಸಿ ಅವರನ್ನು ಲಂಚದ ರೂಪದಲ್ಲಿ ರಕ್ತ ಸುಳಿಯುವ ಕೆಲಸ ಮಾತ್ರ ನಮ್ಮ ಸಂಘಟನೆ ಯಾವ ಕಾರ್ಯಕರ್ತನು ಎಲ್ಲಿನೂ ಮಾಡಬಾರದು. ಇದು ನನ್ನದು ನನ್ನ ಪ್ರಧಾನ ಉದ್ದೇಶ. ಇದು ನನ್ ನಾನು ಸಂಘಟನೆ ಈ ಸಿಂಧನೂರಿಗೆ ತಂದಿರುವುದು ಈ ಕನ್ನಡದ ನ- ನೆಲ, ಜಲ, ಭಾಷೆ, ವಿದ್ಯಾರ್ಥಿಗಳ ಪರವಾಗಿ ಮತ್ತು ನೊಂದು ಬೆಂದವರ ಪರವಾಗಿ, ಆ, ಮಹಿಳೆಯರ ಪರವಾಗಿ ಮತ್ತು ಅಧಿಕಾರಿಗಳಿಂದ ನೊಂದಂತಹ ಅವರ ಪರವಾಗಿ ನ್ಯಾಯ ಕೊಡಿಸುವುದರ ಉದ್ದೇಶದಿಂದವಾಗಿ ಈ ಸಂಘಟನೆಯನ್ನು ನಾನು ಸಿಂಧನೂರಿಗೆ ತಂದಿದ್ದೀನಿ. ನನಗೆ ಬಹಳ ಸಪೋರ್ಟ್ ಅನ್ನು ಕೊಡ್ತಾ ಇದ್ದಾರೆ ಆ, ನಮ್ಮ ಕರ್ನಾಟಕ ಸೇನೆಯ ರಾಜ್ಯಾಧ್ಯಕ್ಷರಾಗಿರುವ ಬಸವರಾಜ್ ಬ- ಆ, ಪಡುಕೋಟೆ ಅಪ್ಪಾಜಿ ಅವರು. ಇದೇ ರೀತಿಯ ಸಹಕಾರ ಅವರಿಂದ ನನಗೆ ಇರಲಿ. ನನಗೆ ಎಲ್ಲ ಕಾರ್ಯಕರ್ತರಿಗೆ ಒಂದು ಮಾತು ನಾನು ಹೇಳ್ತಾ ಇದ್ದೀನಿ, ನನ್ನಿಂದ ದೊಡ್ಡ ದೊಡ್ಡ ಬ್ಯಾನರ್ಗಳು ಹಾಕಿಸುವಂಥ ಶಕ್ತಿ ನನ್ನಲ್ಲಿ ಇಲ್ಲ, ದೊಡ್ಡ ದೊಡ್ಡ ಹಾರ ಹಾಕುವಷ್ಟು ಶಕ್ತಿನೂ ನನ್ನ ನನ್ನಲ್ಲಿ ಇಲ್ಲ. ನನಗೆ ತಿಳಿದಿದ್ದು ಒಂದೇ, ಎಲ್ಲಿ ಅನ್ಯಾಯ ನಡೆದರೆ ಹೋರಾಟ ಮುಖಾಂತರ ಧ್ವನಿ ಎತ್ತುಕೊಳ್ಳುವುದು ಮೊದಲ ಉದ್ದೇಶ. ಮತ್ತು ಅದರ ಜೊತೆಗೆ ಎಲ್ಲಿ ಕಷ್ಟ ನಷ್ಟಗಳು ಬಂದಿರೆ ಅವರಿಗೆ ಸಹಾಯ ಸಹಕಾರವಾಗಿ ನಿಂದಿರುವುದೇ ನಮ್ಮ ಸಂಘಟನೆಯ ಸಿದ್ಧಾಂತ. ಈ ಸಿದ್ಧಾಂತಗಳಿಗೆ ಮೆಚ್ಚರಿಗೂ ಮತ್ತು ನೂತನವಾಗಿ ಯುವ ಘಟಕ, ಆ, ತಾಲೂಕಾ ಯುವ ಘಟಕ ಅಧ್ಯಕ್ಷರಿಗೂ ತುಂಬು ಹೃದಯದಿಂದವಾಗಿ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.